ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. Friends, ಇದು ಈ ಲಾಗಲ್ಲಿ ನಾನು ನಮ್ಮ ಬೆಳಗಿನ ಡೈಲಿ ರೂಟಿನ್ ಏನಿರುತ್ತೆ ಅನ್ನೋದನ್ನು ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ನೆಕ್ಸ್ಟ್ ಹಾಕುವಂಥ ಲಾಗ್ಸ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ಲಾಗ್ನ ಶುರು ಮಾಡೋಣ. ಸೊ ಡೈಲಿ ಮಾರ್ನಿಂಗ್ ನಾನು ವಾಕ್ ಹೋಗ್ಬಿಟ್ಟು ಬರ್ತೀನಿ. ಈಗ ಒಂದು 15 ಡೇಸಿಂದ ಶುರು ಮಾಡ್ಕೊಂಡಿದ್ದೀನಿ. ಪಾಪು ಸಣ್ಣವನಿದ್ದಾನಲ್ವ, ಅವನು ಬೆಳಗ್ಗೆ ಹೊತ್ತು ನಾನು ಎದ್ದ ತಕ್ಷಣವೇ ಅವನು ಎದ್ಬಿಡ್ತಾನೆ. ಸೊ ಹೋಗೋಕ್ಕಾಗಲ್ಲ. ಹಂಗಾಗಿ ಈಗ ಒಂದು 15 ಡೇಸಿಂದ ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ಬಿಟ್ಟು ಇಲ್ಲೇ ನಮ್ಮ ಲೇಔಟಲ್ಲೇ ಒಂದು ಪ್ಲೇಸ್ ಇದೆ ವಾಕ್ ಮಾಡೋದಕ್ಕೆ, ಅಲ್ಲಿ ವಾಕ್ ಮಾಡ್ಕೊಂಬರ್ತೀನಿ ಒಂದು 20 ಮಿನಿಟ್ಸು. ಇವತ್ತು ಸ್ವಲ್ಪ ಲೇಟಾಗಿಬಿಟ್ಟಿತ್ತು, ಹಾಗಾಗಿ ಮಾಡಿನ ಮೇಲೆ ಹೋಗಿ ಒಂದು 3-4 ರೌಂಡು ವಾಕ್ ಮಾಡ್ಕೊಂಡು ಬಂದೆ. ಸೊ ಬಂದುಬಿಟ್ಟು ಅವತ್ತು ಗಮ್ಯಂಗೆ ಲಾಸ್ಟ್ ಡೇ ಇತ್ತು ಸ್ಕೂಲು, ಸೊ ಎಕ್ಸಾಮ್ ಇತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡ್ರೆ ಅವ್ರಿಗೆ ಹಾಲಿಡೇಸ್ ಶುರು ಆಗುತ್ತೆ. ಹಾಗಾಗಿ ಅವತ್ತೊಂದು ದಿನ ಸ್ವಲ್ಪ ಬೇಗ ಬೇಗ ಟಿಫನ್ ಮಾಡ್ಕೊಳ್ಳೋಣ ಅಂತ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೇಲಿ ಒಂದು ಗ್ಯಾಸ್ ಸ್ಟವ್ ಎಲ್ಲ ಒರೆಸಿಟ್ಟಿದ್ದಾಗಿತ್ತು. ಅಂದರೆ ಕಸ ಎಲ್ಲ ಹೊಡಿದೇನೆ ಏನೂ ಶುರು ಮಾಡೋಂಗಿಲ್ವಲ್ಲ, ಹಾಗಾಗಿ ಫಸ್ಟ್ ಕಸ ಎಲ್ಲ ಹೊಡ್ಕೊಂಡೆ ಅಡುಗೆ ಮನೆದು. ಅದಾದ ನಂತರ ಹಾಲು ಎಲ್ಲ ಕಾಯೋದಕ್ಕೆ ಇಟ್ಬಿಟ್ಟು ಅದಾದ ನಂತರ ಅಷ್ಟನ್ನು ಕಸ ಗುಡಿಸ್ಕೊಳ್ಳೋಣ ಅಂತ ಬಂದೆ. ನಿನ್ನೆ ಗಾಂಧಿ ಬಜಾರಿಗೆ ಹೋಗಿದ್ದೆ, ಅಲ್ಲಿ ಸ್ವೀಟ್ ಕಾರ್ನ್ ಕಾಣಿಸ್ತು, ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿ. ಗಮ್ಯಂಗೆ ತುಂಬಾ ಇಷ್ಟ, ಅವಳಿಗೆ ಇಷ್ಟ, ಜೊತೆಗೆ ನಾವು ತಿನ್ಬೋದಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೆ. ಸೊ ಅದನ್ನು ಬೇಯೋದಕ್ಕೆ ಇಟ್ಬಿಡೋಣ ಫಸ್ಟು, ಆಮೇಲೆ ಕುಕ್ಕರ್ಗಳೆಲ್ಲ ಫ್ರೀ ಇರಲ್ಲ. ಸೊ ಅದಕ್ಕೋಸ್ಕರನೇ ಫಸ್ಟ್ ಅದನ್ನು ಬೇಯೋಕ್ಕೆ ಇಟ್ಬಿಟ್ಟು ಅದಾದ ನಂತರ ಬೇರೆ ಕೆಲಸಗಳನ್ನ ಶುರು ಮಾಡ್ಕೋತೀನಿ. ಸಾಮಾನ್ಯ ನಾನು ಬೆಳಗಿನ ಜಾವ ಎದ್ದ ತಕ್ಷಣವೇ ಏನು ಮಾಡ್ತೀನಿ, ವಾಕ್ ಹೋಗಿ ಬಂದು ಒಂದು ಸ್ವಲ್ಪ ಹೊತ್ತು ಕುತ್ಕೋತೀನಿ. ಸೊ ತಕ್ಷಣ ಕೆಲಸ ಶುರು ಮಾಡಲ್ಲ. ಏನಕ್ಕೆ ಅಂದರೆ ನಮಗೆ ಅಂತ ಟೈಮ್ ಬೇಕಾಗತ್ತೆ. ಪಾಪು ಎಲ್ಲ ಎದ್ಬಿಟ್ಟ ಅಂದರೆ ಅವ್ರದ್ದೇ ನೋಡ್ಕೊಳ್ಳೋದಾಗ್ಬಿಡತ್ತೆ, ನಮಗೆ ಅಂತ ಟೈಮ್ ಸಿಗಲ್ಲ. ಸೊ ಒಂದು 2-3 ಸೆಕೆಂಡ್ಸ್ ಕುತ್ಕೋತೀನಿ, ಅದಾದ ನಂತರ ಅಡುಗೆ ಮನೆಗೆ ಬಂದು ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳ್ಳೋದು. ಸೊ ಈಗ ಸ್ವೀಟ್ ಕಾರ್ನ ಬೇಯಕ್ಕೆ ಇಡ್ತಾಯಿದ್ದೀನಿ. ಸಾಮಾನ್ಯವಾಗಿ ನಾನು ಬೆಳಗ್ಗೆ ಹೊತ್ತು ಎದ್ದ ತಕ್ಷಣ ತುಂಬ ಗಡಿಬಿಡಿಯಲ್ಲಿ ಕೆಲಸ ಮಾಡ್ತೀನಿ. ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ಏನಕ್ಕೆ ಅಷ್ಟು ಗಡಿಬಿಡಿ ಮಾಡ್ಕೊತೀಯಾ, ನಿಧಾನ ಮಾಡ್ಕೊ ಅಂತ. ಬಟ್ ನನಗೆ ಬೆಳಗ್ಗೆ ಹೊತ್ತು ಕೆಲಸ ಬೇಗ ಆಗಬೇಕು. ಇಲ್ಲಾಂದರೆ ಏನಾಗುತ್ತೆ, ಇಡೀ ದಿನ ಬರೀ ಅಡುಗೆ ಮನೆ ಕೆಲಸ, ಮನೆ ಕೆಲಸಗಳೇ ಆಗಿಬಿಡ್ತು ಅಂದರೆ ನಾವು ನಮ್ಮ ಒಂದು ಟ್ಯಾಲೆಂಟ್ ಅಥವಾ ನಮ್ಮ ಒಂದು ಹಾಬಿಗೆ ಟೈಮ್ ಕೊಡೋದಕ್ಕೆ ಸಾಕಾಗಲ್ಲ ಟೈಮ್. ಹಾಗಾಗಿ ನಾನೇನು ಮಾಡ್ತೀನಿ, ಆದಷ್ಟು ಮನೆ ಕೆಲಸಗಳನ್ನ ಬೇಗನೆ ಮುಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇಲ್ಲಿ ಟಿಫನ್ ಮಾಡ್ತೀನಿ, ಟಿಫನ್ ಜೊತೆಗೆ ಅಡುಗೆಗೆ ಜೋಡಿಸ್ಕೊಂಡು ಅಡುಗೆನೂ ಮಾಡಿಟ್ಬಿಡ್ತೀನಿ. ಅಲ್ಲಿಗೆ ಅಡುಗೆ ಮನೆ ಕೆಲಸ ಫಿನಿಶ್ ಆಗುತ್ತೆ. ಅದಾದ ನಂತರ ಬಂದು ನನ್ನ ಬಟ್ಟೆ ವಾಶ್ ಮಾಡೋದೇನಾದರೂ ಇದ್ದರೆ ಮಿಷಿನಿಗೆ ಹಾಕ್ಕೊಳ್ಳೋದು, ಒಣಗಾಕೊಳ್ಳೋವಂಥದ್ದು. ಮತ್ತು ಮೇಲ್ಗಡೆ ನಮ್ಮದು ಡೂಪ್ಲೆಕ್ಸ್ ಹೌಸ್ ಇದೆ, ಮೇಲ್ಗಡೆ ಕಸ ಗಿಸ ಹೊಡ್ಕೊಳ್ಳೋದು, ಒಂದು ಕ್ಲೀನ್ ಮಾಡ್ಕೊಳ್ಳೋದಿದ್ದರೆ ಅದನ್ನು ಮಾಡ್ಕೊತೀನಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಶಾಪಿಗೆ ಹೋಗ್ತೀನಿ. ಸೊ ಈ ರೀತಿ ನನ್ನದು ಡೈಲಿ ರೂಟೀನ್ ಇರುತ್ತೆ.
ಹಾಗೆ ಇತ್ತೀಚೆಗೆ ಕೆಲವೊಂದು ವಿಷಯಗಳಲ್ಲಿ ನಾನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡೋವಂಥ ವಿಷಯಗಳು ಬಂದು, ಮಕ್ಕಳಿದ್ರೂ ಕೂಡ ನಾವು ಎಲ್ಲ ಒಂದು ಫೀಲ್ಡಲ್ಲೂ ಮುಂದುವರಿಬೇಕು, ಎಲ್ಲ ಒಂದು ಫೀಲ್ಡಲ್ಲೂ ಇರಬೇಕು ಅಂತ ಹೇಳಿ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟ್ರೈ ಮಾಡ್ತಾನೇ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಈಗ ಮಕ್ಕಳಿದ್ದಾರೆ, ಸೊ ಮಕ್ಕಳು ನೋಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಅದೇ ರೀತಿ ಇಲ್ಲೇನಾಗುತ್ತೆ, ಫ್ಯಾಮಿಲಿ ಮೆಂಬರ್ಸ್ ಕೂಡ ನಮಗೆ ಸಪೋರ್ಟ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ನಾವು ಹೊರಗಡೆ ಹೋಗಿ ಬರೋದಕ್ಕೆ ಕಷ್ಟ ಆಗುತ್ತೆ. ಸೊ ಅದೇ ರೀತಿ ನನಗೆ ಮೇಯ್ನು ಪಿಲ್ಲರ್ ಅಂದರೆ ನನಗೆ ನಮ್ಮ ಮನೆಯವರು. ಅವರು ನನಗೆ ಎಲ್ಲ ಒಂದು ವಿಷಯದಲ್ಲೂ ಸಪೋರ್ಟ್ ಮಾಡ್ತಾರೆ. ಎಕ್ಸಾಂಪಲ್ಲು, ನಾನು ಜಾಬಿಗೆ ಹೋಗ್ತೀನಿ ಅಂದಾಗ ಸರಿ ಆಯಿತು ಹೋಗು ಅಂತ ಪುಷಪ್ ಮಾಡಿದ್ರು. ಅದೇ ರೀತಿ ನಾನೊಂದು ಓನ್ ಬಿಸ್ನೆಸ್ ಮಾಡ್ತೀನಿ ಅಂದಾಗಲೂ ಕೂಡ ನನಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿದ್ರು. ಸೊ ಈ ರೀತಿ, ಸೊ ಅದೇ ಥರ ನನಗೆ ಒಂದು ರೋಲ್ ಮಾಡೆಲ್ ಅಂತ ಹೇಳಿದ್ರೆ ನಮ್ಮ ಅತ್ತೆ ಅಂತ ಹೇಳ್ಬೋದು. ಅವರು ಕೂಡ ಅಷ್ಟೇ ತುಂಬ ಆ್ಯಕ್ಟಿವ್ ಆಗಿರ್ತಾರೆ ಮತ್ತು ನನಗೆ ಸಪೋರ್ಟ್ ಮಾಡ್ತಾರೆ. ನಾನು ಏನಾದರೂ ಹೊಸ್ದಾಗಿ ಮಾಡ್ತೀನಿ ಅಂದಾಗ ಅತ್ತೆ ಈ ಥರ ಇದೆ ಅಂತ ಹೇಳಿದ್ರೆ ಆಯಿತು ಮಾಡು ಅಂತ ಹೇಳ್ತಾರೆ. ಸೊ ನನಗೆ ಇವರಿಬ್ಬರು ಸಪೋರ್ಟ್ ಇರೋದ್ರಿಂದನೇ ನಾನು ಎಲ್ಲ ಥರ ಫೀಲ್ಡಲ್ಲೂ, ಮೀನ್ಸ್ ಒಂದು ಬಿಸ್ನೆಸ್ ಆಗಿರಲಿ ಅಥವಾ ಫ್ರೆಂಡ್ ಸರ್ಕಲಲ್ಲಿ ನಾನು ಜಾಯ್ನ್ ಆಗೋದಾಗಿರ್ಬೋದು ಅಥವಾ ಹೊಸ ಥರದ್ದು ಏನೇ ಒಂದು ಪ್ರಾಜೆಕ್ಟ್ನ ಮಾಡಬೇಕು ಅಂದರೂ ಕೂಡ ನನಗೆ ಇವರಿಬ್ಬರು ಸಪೋರ್ಟ್ ಮೇಯ್ನ್ ಇಂಪಾರ್ಟೆಂಟು. ಹಾಗೆ ಬೆಳಗ್ಗೆ ನಾನು ಟಿಫನಿಗೆ ಅಂತೇಳಿ ದೋಸೆಗೆ ರೆಡಿ ಮಾಡಿಟ್ಟಿದ್ದೆ. ಸೊ ಅದಕ್ಕೆ ಕಾಬೂನು ಕಡಲೆಕಾಳಿತ್ತು, ಸರಿ ಸಾಗು ಮಾಡೋಣ ಅಂತ ಹೇಳ್ಬಿಟ್ಟು ಕಡಲೆಕಾಳು ನೆನೆಸಿಟ್ಟಿದ್ದೆ. ಸೊ ಕಾಬೂನು ಕಡಲೆಕಾಳು ಸಾಗುನ ಯಾವ ರೀತಿ ಮಾಡೋದು ಅಂತಲೇ ನಾನು ಈ ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆಗೆ. ಸೊ ಇದನ್ನು ಫಸ್ಟು ಕಡಲೆಕಾಳನ್ನ ತೊಳೆದ್ಬಿಟ್ಟು ಒಂದು ಕುಕ್ಕರಿಗೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ನೀರು ಸೇರಿಸ್ಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ಹಾಗೆ ನಾವು ಹೆಣ್ಮಕ್ಳು ಯಾವಾಗಲೂ ನಮ್ಮ ಬಾಡಿನ ಯಾವಾಗಲೂ ಸ್ಟ್ರೈನ್ ಆಗಿರೋ ಥರ ನೋಡ್ಕೋಬೇಕು. ಯಾಕಂದರೆ ತುಂಬ ಸುಖವಾಗಿ ಸಾಕಬಾರ್ದು, ಇಲ್ಲಾಂದರೆ ತುಂಬ ಕಷ್ಟ ಆಗಿಬಿಡತ್ತೆ ಏಜ್ ಆಗ್ತಾ ಆಗ್ತಾ. ನಾನು ಕೂಡ ಅದೇ ರೀತಿ ಯಾವುದೋ ಒಂದು ವಾಕ್ ಮಾಡ್ತಾ ಇರಲಿಲ್ಲ, ಒಂದು ಯೋಗ ಅನ್ನೋದು ಮಾಡ್ತಾ ಇರಲಿಲ್ಲ, ಬರೀ ಮನೆ ಕೆಲಸ, ಅಂಗಡಿ ಇಷ್ಟೇ ಮಾಡ್ಕೊಂಡಿದ್ದೆ. ಇತ್ತೀಚೆಗೆ ನನಗೆ ಗೊತ್ತಾಗ್ತಾ ಇದೆ, ಸೊ ನಾನು ಯಾವುದೇ ಥರ ಫಿಟ್ನೆಸ್ ಮಾಡ್ತಾಯಿಲ್ಲ, ಹಾಗಾಗಿನೇ ನನಗೆ ಬಾಡಿ ಈ ಥರ ಆಗ್ತಿದೆ ಅಂತ ಹೇಳಿ. ಯಾಕಂದರೆ ಕೈ ಕಾಲುಗಳು ತುಂಬ ನೋವು ಬರುತ್ತೆ, ಬ್ಯಾಕ್ ಪೇಯ್ನ್ ಜಾಸ್ತಿ ಇದೆ. ಹಾಗಾಗಿನೇ ನಾನು ಇತ್ತೀಚೆಗೆ ವಾಕ್ ಅನ್ನೋದನ್ನು ಶುರು ಮಾಡಿದ್ದೀನಿ. ಸೊ ರಾತ್ರಿ ಮಲಗೋದು ಲೇಟ್ ಆಗುತ್ತೆ, ಆದರೂ ಕೂಡ ಬೆಳಗ್ಗೆ ಬೇಗ ಎದ್ದೊಳ್ತೀನಿ. ಯಾಕೆ ಅಂದರೆ ನಮ್ಮ ಹೆಲ್ತ್ ನಮ್ಮ ಕೈಯಲ್ಲಿರಬೇಕು. ನಾವು ಚೆನ್ನಾಗಿದ್ದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ನಾವು ಚೆನ್ನಾಗಿ ನೋಡ್ಕೋಬೋದು. ಹಾಗಾಗಿ ನಮ್ಮ ಒಂದು ಹೆಲ್ತ್ ಬಗ್ಗೆ ನಾವು ಗಮನ ಕೊಡಲೇಬೇಕಾಗತ್ತೆ. ಸೊ ಹಾಗಾಗಿನೇ ನಮ್ಮ ಬಾಡಿನ ಎಷ್ಟಾಗುತ್ತೋ ಅಷ್ಟು ಸ್ಟ್ರೈನ್ ಮಾಡ್ತಾನೇ ಇರಬೇಕು ನಾವು. ಅದಾದ ನಂತರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ನಮ್ಮ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ಬೋದು. ನಾನು ಬೆಳಗ್ಗೆ ಡೆಟಾಕ್ಸ್ ಡ್ರಿಂಕ್ನ ತೊಗೋತೀನಿ. ಮೀನ್ಸ್ ಒಂದು ಸ್ವಲ್ಪ ನೀರಿಗೆ ಜೀರಿಗೆ ಜೊತೆಗೆ ಶುಂಠಿನ ಜಜ್ಜಿಟ್ಕೊಂಡು ಆ ಶುಂಠಿನ ಸೇರಿಸ್ಕೊತೀನಿ. ಸೇರಿಸ್ಬಿಟ್ಟು ಒಂದು 10 ನಿಮಿಷ ಕುದಿಸಿ ಆ ನೀರನ್ನ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಅದನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಕುಡಿಯೋ ನೀರಿಗೆ ಮಿಕ್ಸ್ ಮಾಡಿಕೊಂಡು ಕುಡಿತೀನಿ. ಸೊ ಈ ರೀತಿ ನಂದು ಬೆಳಗಿಂದು ಡ್ರಿಂಕ್ ಇರುತ್ತೆ. ಸೊ ದೋಸೆಗೆ ಯಾವಾಗಲೂ ನಾವು ದೋಸೆ ಬ್ಯಾಟರ್ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಲಾಸ್ಟ್ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡಿದ್ದೆ. ದೋಸೆ ಹಿಟ್ಟಿಗೆ ಅಕ್ಕಿ ಹಿಟ್ಟು ಒಂದು 3 ಸ್ಪೂನು, ಪೇಣಿ ರವೆ 3 ಸ್ಪೂನು, ಸ್ವಲ್ಪ ಸಕ್ಕರೆ ಮತ್ತು ಉಪ್ಪು ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಬೀಟ್ ಮಾಡಿ, ಆ ಬೀಟ್ ಮಾಡಿರೋವಂಥ ಬ್ಯಾಟರ್ನ ದೋಸೆ ಹಿಟ್ಟಿಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋದು. ಅಂದರೆ ಬೆಳಗ್ಗೆನೇ ಹಾಕ್ಬೋದು. ನಾನು ದೋಸೆ ಹಿಟ್ಟಿಗೆ ಯಾವುದಕ್ಕೂ ಸೋಡಾ ಹಾಕೋದಿಲ್ಲ, ಹಾಗೆ ಮಾಡ್ತೀನಿ. ಸೊ ಈಗ ಮನೇಲಿ ಎಲ್ಲರೂ ಬಿಸಿನೀರು ಕುಡಿತಾರೆ ಬೆಳಗ್ಗೆ ಹೊತ್ತು, ಹಾಗಾಗಿ ಕೆಟಲಲ್ಲಿ ಬಿಸಿನೀರನ್ನ ಬಿಸಿ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಹಾಗೆ ಹೆಣ್ಮಕ್ಳು ಯಾವಾಗಲೂ ಮಲ್ಟಿ ಟಾಸ್ಕಿಂಗ್ ಆಗಿರಬೇಕು. ಅಂದರೆ ಈಗ ಒಂದು ಫ್ಯಾಮಿಲಿ ಅಂತ ತಗೊಂಡಾಗ ನಾವು ಅಲ್ಲಿ ಹೌಸ್ ವೈಫು, ಜೊತೆಗೆ ಹೊರ್ಗಡೆ ಹೋಗಿ ಕೆಲಸ ಮಾಡೋರಿದ್ದರೆ ಅವರು ವರ್ಕಿಂಗ್ ವುಮೆನು. ಅದೇ ರೀತಿ ಮತ್ತೆ ಮನೆಗೆ ಬಂದು ಮತ್ತು ನಮ್ದು ಏನು ಡೈಲಿ ವರ್ಕ್ ಇರುತ್ತೆ ಅದನ್ನು ಮಾಡ್ತಾ ಹೋಗ್ತೀವಿ. ಸೊ ಗಂಡು ಮಕ್ಕಳಿಗೆ ಕಂಪೇರ್ ಮಾಡಿದ್ರೆ ನಾವು ಒಂದು ಹೆಜ್ಜೆ ಮುಂದೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಟೈಮಿಗೆ ನಾವು ವ್ಯಾಲ್ಯೂ ಕೊಡಬೇಕು. ಅಂದರೆ ನಮಗೆ ಸಿಕ್ಕಿರುವಂಥ ಟೈಮ್ನ ಉಪಯೋಗಿಸ್ಕೊಂಡು ಆ ಟೈಮ್ನ ಒಂದು ಒಳ್ಳೆ ಕೆಲಸಕ್ಕೆ ಉಪಯೋಗಿಸ್ಕೊಂಡ್ರೆ ಯೂಸ್ ಆಗತ್ತೆ ಅಂತ. ಏನಕ್ಕೆ ಅಂದರೆ ಈಗ ನೋಡಿ, ಯಾವುದೇ ಒಂದು ಟೈಮು ಒಂದು 10 ಓ ಕ್ಲಾಕ್ ಒಳಗೆ ನಾನು ಇಷ್ಟು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅಷ್ಟು ಮಾಡಿಬಿಡ್ತೀವಿ. ಅದೇ ನಾವು ಲೇಸಿಯಾಗಿ ಒಂದು ಅರ್ಧ ಗಂಟೆ ಕೂತ್ಕೊಂಡ್ವಿ ಅಂದರೆ ಎಲ್ಲ ಕೆಲಸಗಳು ಹಾಗೆ ಉಳಿದು ಬಿಡುತ್ತೆ. ಸೊ ಅವತ್ತು ಇಡೀ ದಿನ ವೇಸ್ಟು. ಸೊ ಹಾಗಾಗಿ ನಾವು ಟೈಮಿಗೆ ವ್ಯಾಲ್ಯೂ ಕೊಡಬೇಕಾಗತ್ತೆ. ಅದೇ ರೀತಿ ಹೆಣ್ಮಕ್ಳಿಗೆ ಒಂದು ಆರ್ಗನೈಸ್ಡ್ ಲೈಫ್ ಅಂತ ಲೀಡ್ ಮಾಡಿದ್ರೆ ಒಳ್ಳೆಯದು. ಆರ್ಗನೈಸ್ಡ್ ಲೈಫ್ ಅಂತ ತಗೊಂಡಾಗ ಸಾಮಾನ್ಯವಾಗಿ ಎಲ್ಲ ಹೌಸ್ ವೈಫ್ಸು ಇರ್ತಾರೆ, ಆರ್ಗನೈಸ್ಡಾಗೇ ಇರ್ತಾರೆ. ಬಟ್ ಕೆಲವೊಬ್ಬರು, ನಾನು ಮದುವೆ ಮುಂಚೆ ಏನೂ ಗೊತ್ತಿರಲಿಲ್ಲ, ಅದಾದ ನಂತರನೇ ಕೆಲವೊಂದು ವಿಚಾರಗಳನ್ನ ಒಬ್ಬರಿಂದ ನೋಡಿ ನೋಡಿ ಕಲ್ತಿರೋ ಅಂಥದ್ದಿದೆ. ಸೊ ನನಗೆ ಗೊತ್ತಿರೋ ಅಂಥದ್ದನ್ನು ಮಾತ್ರ ನಾನು ನನ್ನ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ಸೊ ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ಮೊದಲೆಲ್ಲ ತುಂಬ ಸಿಟ್ಟಿತ್ತು, ಬಟ್ ಇವಾಗ ಸಿಟ್ಟನ್ನ ಕಡಿಮೆ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲರ ಜೊತೆ ಮಿಂಗಲ್ ಆಗ್ತೀನಿ, ಖುಷಿ ಖುಷಿಯಾಗಿ ಮಾತಾಡ್ತೀನಿ. ಇದರಿಂದ ಏನಾಗತ್ತೆ, ನಮ್ಮ ಒಂದು ವ್ಯಾಲ್ಯೂನ ನಾವು ಉಳಿಸ್ಕೊಳ್ಳೋದಕ್ಕೆ ಒಂದು ದಾರಿ ಅಂತಲೇ ಹೇಳ್ಬೋದು. ಹಾಗೆ ಎಷ್ಟೋ ಜನ ನಮ್ಮನ್ನು ನೋಡಿದ್ರೆ ಹೇಟ್ ಮಾಡ್ತಾರೆ, ಆದರೆ ನಾವು ಅವ್ರನ್ನ ಹೇಟ್ ಮಾಡೋಕ್ಕೆ ಹೋಗಬಾರ್ದು. ಯಾಕೆ ಅಂತ ಹೇಳಿದ್ರೆ, ಅವ್ರು ನಮಗೆ ಹೇಟ್ ಮಾಡ್ತಾರೆ ಅಂತ ನಾವು ಮಾಡ್ತಾ ಹೋದಾಗ ಅದಕ್ಕೆ ಅರ್ಥನೇ ಇರಲ್ಲ. ನಾವು ಅವ್ರಿಗೆ ಎಷ್ಟು ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡಿಸ್ತೀವಿ, ಇವತ್ತಲ್ಲ ನಾಳೆ ಅವರು ಒಳ್ಳೆಯವರಾಗ್ತಾರೆ, ನಮ್ಮ ಜೊತೆ ಫ್ರೆಂಡ್ಶಿಪ್ ಮಾಡೇ ಮಾಡ್ತಾರೆ, ನಮ್ಮ ಒಂದು ಸಂಬಂಧನ ಅವ್ರು ಬೆಳೆಸ್ತಾರೆ. ಹಾಗಾಗಿ ಇವಾಗಿನ ಲೈಫಲ್ಲಿ ಯಾರನ್ನೂ ಹೇಟ್ ಮಾಡೋಕ್ಕೆ ಹೋಗಬಾರ್ದು. ಪ್ರತಿಯೊಬ್ಬರೂ ಒಳ್ಳೆ ಪ್ಲೇಸಿಂದ ನಿಂತ್ಕೊಂಡು ನಾವು ನೋಡಿದಾಗ ಅವರು ಮುಂದೊಂದು ದಿನ ಚೇಂಜ್ ಆಗ್ತಾರೆ ಅನ್ನೋದೇ ನನ್ನ ಅನುಭವ. ಸೊ ಅಡುಗೆ ಮನೆಯದು ಸ್ವಲ್ಪ ಕೆಲಸಗಳಾಯಿತು. ಈಗ ಹಾಲಿಗೆ ಬಂದೆ. ಸೊ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ನೋಡಿ, ರಾತ್ರಿ ಇಷ್ಟು ಹರಡಿರುತ್ತೆ. ಪಾಪು ಗಮ್ಯ ಇಬ್ಬರು ಸೇರ್ಕೊಂಡು ಆಟ ಆಡಿಬಿಟ್ಟು ಇಷ್ಟೆಲ್ಲ ಹರಡಿರ್ತಾರೆ. ಈ ಗಮ್ಯ ಮಲ್ಕೊಂಡಿದ್ದಾಳೆ. ಎಷ್ಟು ಎದ್ದೇಳಿಸಿದ್ರು ಎದ್ದೇಳಲ್ಲ. ಸ್ಕೂಲ್ ಬಸ್ ಬರುತ್ತೆ ಎದ್ದು ಅಂದಾಗ ಮಾತ್ರ ಎದ್ದೇಳ್ತಾರೆ. ಸೊ ಇದು ಡೈಲಿ ನಮಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ ಎದ್ದೇಳಿಸೋದು.
ಸೊ ನಾನು ಕಸ ಹೊಡಿಯೋದಕ್ಕೂ ಮುಂಚೆ ಹರಡಿರೋದನ್ನೆಲ್ಲ ಎತ್ತಿಟ್ಕೋತೀನಿ. ಅದಾದ ನಂತರ ಸೋಫಾ ಕವರು ಎಲ್ಲ ಕೊಡುಬಿಟ್ಟು ನೀಟಾಗಿ ಹಾಕಿ ಕಸನ ಗುಡಿಸ್ಕೋತೀನಿ. ಆಮೇಲೆ ನಾವು ಕೆಲವೊಂದನ್ನು ಫಾಲೋ ಮಾಡಬೇಕಾಗತ್ತೆ ಮನೇಲಿ. ಏನು ಅಂತ ಹೇಳಿದ್ರೆ, ಮನೇಲಿ ಅನ್ವಾಂಟೆಡ್ ಥಿಂಗ್ಸು ತುಂಬಾ ಇರುತ್ತೆ. ಅಂದರೆ ನಾವು ಉಪಯೋಗಿಸದೇ ಇರೋವಂಥ ತುಂಬಾ ವಸ್ತುಗಳಿರ್ತವೆ. ಅಷ್ಟನ್ನು ಮನೆ ತುಂಬ ತುಂಬ್ಕೊಳ್ಳೋದಕ್ಕಿಂತ ಅವಶ್ಯಕತೆ ಇರೋರಿಗೆ ನಾವು ಅದನ್ನು ಕೊಡಬೇಕು. ಈಗ ಎಕ್ಸಾಂಪಲು, ಮಕ್ಕಳು ಬುಕ್ಸ್ ಇರುತ್ತೆ ಅಂತ ಇಟ್ಕೊಳ್ಳಿ. LKG UKG complete ಮಾಡಿ ಫಸ್ಟ್ ಸ್ಟ್ಯಾಂಡರ್ಡಿಗೆ ಹೋಗಿರ್ತಾರೆ. ಬಟ್ ಆ ಬುಕ್ಸ್ನೆಲ್ಲ ಒಂದು ಬ್ಯಾಗಕ್ಕೆ ಚೀಲಕ್ಕೆ ತುಂಬಿಟ್ಟು ಒಂದು ಸೆಲ್ಫ್ ಮೇಲೆ ಹಾಕಿ ಇಟ್ಬಿಡ್ತಾರೆ. ಏನು ಯೂಸ್ ಇದೆ ಅದರಿಂದ? ಅಟ್ಲೀಸ್ಟ್ ಗೌರ್ಮೆಂಟ್ ಸ್ಕೂಲಿಗೆ ಎಷ್ಟೋ ಜನ ಮಕ್ಕಳು ಹೋಗ್ತಾ ಇರ್ತಾರೆ, ಅವರಿಗೆ ಆ ಥರ ಬುಕ್ಸ್ ಎಲ್ಲ ಸಿಕ್ಕಿರಲ್ಲ. ಸೊ ಆ ಒಂದು ಬುಕ್ಕನ್ನ ಕೊಟ್ಟಾಗ ಮಕ್ಕಳಿಗೆ ಯೂಸ್ ಆಗುತ್ತೆ, ಅವ್ರು ಓದ್ಕೋತಾರೆ. ಅದೇ ರೀತಿ ಇವಾಗಿನ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಎಷ್ಟೋ ಸ್ಕೂಲಲ್ಲಿ ಇಯರ್ಲಿ ಒನ್ಸು ಸ್ಕೂಲ್ ಬ್ಯಾಗ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಮತ್ತು ನೋಟ್ಬುಕ್ಸ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಎಷ್ಟೋ ಶೀಟ್ಸ್ ಎಲ್ಲ ಉಳಿದಿರತ್ತೆ. ಆ ಥರ ಬ್ಯಾಗ್ಗಳನ್ನ ಎತ್ತಿಡೋದಕ್ಕಿಂತ ಅವಶ್ಯಕತೆ ಇರುವಂಥ ಮಕ್ಕಳಿಗೆ ಕೊಡೋದ್ರಿಂದ ಅವರಿಗೆ ಯೂಸ್ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಅದೇ ರೀತಿ ಕೆಲವೊಂದು ಬಟ್ಟೆಗಳು, ಬಟ್ಟೆನ ತುಂಬ ಸವಸ್ಬಿಟ್ಟು ತುಂಬ ಹಾಳು ಮಾಡಿ ಬೇರೆಯವ್ರಿಗೆ ಕೊಡೋದಕ್ಕಿಂತ ನಾವು ಬಟ್ಟೆ ತೊಗೊಳ್ಳೋವಂಥ ಕ್ರೇಜ್ ಇರೋವಂಥವ್ರಾಗಿದ್ದರೆ ಮಂತ್ಲಿ 4 to 5 dresses ತೊಗೋತಾನೆ ಇರ್ತೀವಿ. ಅಟ್ಲೀಸ್ಟ್ ಒಂದು 10 to 15 times ಹಾಕಿರೋವಂಥ ಬಟ್ಟೆಗಳನ್ನ, ಡ್ರೆಸ್ಗಳನ್ನ ಅವಶ್ಯಕತೆ ಇರೋವಂಥವ್ರಿಗೆ ಕೊಟ್ಟರೆ ಸೊ ಅವರು ಹಾಕೋತಾರೆ ಅಂತ ಹೇಳಿ. ಸೊ ಇದರಿಂದ ಏನಾಗುತ್ತೆ, ಮನೇಲಿರುವಂಥ ಥಿಂಗ್ಸ್ನು ಕೂಡ ಕಡಿಮೆ ಮಾಡ್ಕೋಬೋದು, ಜೊತೆಗೆ ನಾವು ಒಬ್ಬರಿಗೆ ಹೆಲ್ಪ್ ಮಾಡಿದ್ದು ಅನುಭವ ಕೂಡ ನಮಗಾಗತ್ತೆ. ಸೊ ಇದ್ರ ಜೊತೆಗೆ ನಾನು ಇತ್ತೀಚೆಗೆ ಕಲ್ತಿರೋವಂಥದ್ದು ಮ್ಯಾಕ್ಸಿಮಮ್ ಡೇಸ್ ಆ್ಯಕ್ಟಿವ್ ಆಗಿರಬೇಕು ಅನ್ನೋದನ್ನು ಕಲ್ತಿದ್ದೀನಿ. ಆ್ಯಕ್ಟಿವ್ ಆಗಿರಬೇಕು ಅನ್ನೋದಕ್ಕಿಂತ ಏನಾಗುತ್ತೆ, ನಮಗೆ ಸ್ಟ್ರೆಸ್ ಅನ್ನೋದೇ ಜಾಸ್ತಿ ಇರುತ್ತೆ ಲೇಡೀಸಿಗೆ. ಆ್ಯಕ್ಟಿವ್ ಅಂತ ಹೇಳಿದಾಗ ನಾವು ಆ ಒಂದು ಇದರಲ್ಲಿ ನಾವು ಇನ್ವಾಲ್ವ್ ಆದಾಗ ನಮ್ಮ ಎಷ್ಟೋ ಸ್ಟ್ರೆಸ್ಗಳನ್ನ ನಾವು ಕಳ್ಕೊಬೋದು. ಹಾಗಾಗಿಯೇ ನಾನು ಬೇರೆ ಕಡೆ ಇನ್ವಾಲ್ವ್ ಆಗ್ತೀನಿ ಜಾಸ್ತಿ. ಸೊ ನೋಡಿ, ಈಗ ಟೈಮ್ ಬಂದು 7:45 ಆಗಿತ್ತು. ಪಾಪು ಎದ್ದು ಬಂದ. ಸೊ ಎದ್ದು ಬಂದುಬಿಟ್ಟು ಈ ಥರ ಅಡುಗೆ ಮನೆಗೆ ಬರ್ತಾರೆ. ಫಸ್ಟು ಬಂದುಬಿಟ್ಟು ನಾವೇನು ಮಾಡ್ತಿರ್ತೀವಿ ಅಂತ ನೋಡಿಕೊಂಡು ಆಮೇಲೆ ಅಡುಗೆ ಸಾಮಾನು ನಾವು ಏನೇನು ಥಿಂಗ್ಸ್ ಜೋಡಿಸಿರ್ತೀವಿ ಅದನ್ನು ಒಂದೊಂದೇ ತೊಗೊಂಡು ಆಟ ಆಡೋಕ್ಕೆ ನೋಡ್ತಾ ಇರ್ತಾರೆ. ಸೊ ಈಗ ನಾನು ಟಿಫನ್ಗೆ ರೆಡಿ ಮಾಡ್ಕೋತೀನಿ ಫಸ್ಟು. ಸೊ ಈಗ ಸಾಗು ಮಾಡೋದಕ್ಕೆ ಮಸಾಲ ಎಲ್ಲ ಹುರಿದು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಾಗು ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಈ ವ್ಲಾಗಲ್ಲೇ ತೋರಿಸ್ಬೇಕು ಅಂದ್ಕೊಂಡೆ, ಬಟ್ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಹಾಗೆ. ಸೊ ಈಗ ಕಾಬೂನ್ ಕಡಲೆಕಾಳು ಸಾಗು ಕೂಡ ರೆಡಿ ಆಯಿತು. ಸರಿ, ಈಗ ಗಮ್ಯಂಗೆ ರೆಡಿ ಮಾಡೋಣ ಅಂತ ಬಂದೆ. ಡೈಲಿ ಅತ್ತೆನೇ ರೆಡಿ ಮಾಡ್ತಾರೆ ಗಮ್ಯಂಗೆ ಸ್ನಾನ ಎಲ್ಲ ಮಾಡಿಸಿ. ಅಷ್ಟರೊಳಗೆ ಟಿಫನ್ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ನಾನು ಏನಕ್ಕೆ ರೆಡಿ ಮಾಡಲ್ಲ ಅಂತ ಹೇಳಿದ್ರೆ, ಗಮ್ಯ ಬೇಗ ಒಪ್ಕೊಳ್ಳಲ್ಲ ಎಲ್ಲದಕ್ಕೂ, ತುಂಬ ಹಠ ಮಾಡ್ತಾರೆ. ಮಮ್ಮಿ ನನಗೆ ಅದೇ ಬೇಕು ಇದೇ ಬೇಕು, ಅದು ಹಚ್ಚಿ ಇದು ಹಚ್ಚಿ, ನಾನು ಅದು ಹಾಕ್ಕೊಳ್ಳಲ್ಲ ಇದು ಹಾಕ್ಕೊಳ್ಳಲ್ಲ ಅಂತ. ಸೊ ಬೆಳಗ್ಗೆ ಹೊತ್ತು ಈ ಥರ ಟೈಮ್ ಸ್ಪೆಂಡ್ ಮಾಡಿದ್ರೆ ಸ್ಕೂಲಿಗೆ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡೋದು ಸಾಮಾನ್ಯ ಕಡಿಮೆ, ಅತ್ತೆನೇ ಮಾಡ್ತಾರೆ ಯಾವಾಗ್ಲೂ. ಇವತ್ತು ಟಿಫನ್ ಬೇಗ ಆಗಿತ್ತಲ್ಲ, ಹಾಗಾಗಿ ನಾನು ರೆಡಿ ಮಾಡ್ತಾಯಿದ್ದೆ.
ಬಾಯ್ಲಿ ಒಂದು ಬಾವಿಲಿ ಬಿಡ್ಸಾರಿ ಬಿಡ್ಸ್ಕೊಡ್ತೀನಿ, ಬಾಯ್ಲಿ ಬಿಡ್ಸ್ಕೊಡ್ತೀನಿ, ಬಾಯ್ ಬಾವಿಲಿ.
ಗಮ್ಯ ಸ್ಕೂಲಿಗೆ ಹೊರಟರು. 9 ಗಂಟೆ ಕರೆಕ್ಟಾಗಿ ಸ್ಕೂಲ್ ಬಸ್ ಬರುತ್ತೆ. ನಮ್ಮ ಮನೆಯವ್ರು ಯಾವಾಗಲೂ ಮಗಳಿಗೆ ಡ್ರಾಪ್ ಮಾಡೋಕ್ಕೆ ಹೋದಾಗ ಇವನು ದೈವಿಕೂ ಅಷ್ಟೇ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಜೊತೆಗೆ ಹೋಗ್ಬಿಡ್ತಾನೆ. ಅವನಾಗ ಅವನೇ ಹತ್ಕೋಬೇಕು ಗಾಡಿನ, ಅಂದರೆ ಫ್ರಂಟ್ ಬ್ಯಾಕಿಗೆ ಹತ್ಕೊಳ್ಳೋಕೆ ಇಷ್ಟಪಡ್ತಾನೆ ಜಾಸ್ತಿ. ಸೊ ಇವತ್ತು ಟೈಮ್ ಆಗಿತ್ತಲ್ಲ, ಹಾಗಾಗಿ ನಾನು ಹತ್ಕೊಂಡಿದ್ದಕ್ಕೆ ಮುಂದೆನೇ ಹೋಗಿ ಕೂತ್ಕೊಂಡ. ಸೊ ನೆಕ್ಸ್ಟ್ ಗಮ್ಯನ ಕಳಿಸಿ ಬೇರೆ ಕೆಲಸ ಮಾಡ್ಕೋತೀವಿ. ಸೊ ಈಗ ಟಿಫನ್ ಕೂಡ ರೆಡಿಯಾಗಿತ್ತು. ಟಿಫನಿಗೆ ದೋಸೆ ಜೊತೆಗೆ ಚಟ್ನಿ, ಅದ್ರ ಜೊತೆಗೆ ಕಾಬೂನು ಕಡಲೆಕಾಳು ಸಾಗು. ಸೊ ಇವತ್ತು ನಮ್ಮ ಬೆಳಗಿನ ತಿಂಡಿ ಇದಾಗಿತ್ತು. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ದೇವ್ರಿಗೆ ದೀಪ ಹಚ್ಚೋಣ ಅಂತ ಬಂದೆ. ಸೊ ದೇವ್ರ ಮನೆ ನಾವು ಡೋರ್ ಓಪನ್ ಮಾಡಿದ್ವಿ ಅಂದರೆ ಸಾಕು, ದೈವಿಕಿಗೆ ತುಂಬಾ ಖುಷಿ. ದೇವ್ರ ಮನೆ ಒಳಗಡೆ ಬಂದು ನಾವಲ್ಲಿ ಇಟ್ಟಿರೋ ಅಂಥ ತಮಗೆ ಮತ್ತು ಪಂಚಪಾತ್ರೆ ಉದ್ಧರಣೆ ಇಟ್ಕೊಂಡು ಅದನ್ನು ನಾವು ಯಾವ ರೀತಿ ಪೂಜೆ ಮಾಡುವಾಗ ಮಾಡ್ತೀವಿ ಅದು ನೋಡ್ಕೊಂಡಿರ್ತಾರಲ್ಲ, same as it is imitate ಮಾಡ್ತಾ ಇರ್ತಾನೆ. ನಮಗೆ ಖುಷಿ ಅನಿಸುತ್ತೆ. ಅಂದರೆ ಮಕ್ಕಳು ನೋಡಿ ಎಷ್ಟು ನಾವು ಮಾಡೋದನ್ನು ನೋಡಿ ಕಲಿತಾರೆ ಅಂದರೆ, ಸೊ ಇದನ್ನು ನಾವು ಒಂದು ಎಕ್ಸಾಂಪಲ್ ತೊಗೋಬೋದು, ನಾವು ಏನು ಮಾಡ್ತೀವಿ ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ ಅನ್ನೋದಕ್ಕೆ. ಸೊ ಅವನಿಗೆ ನೋಡಿ, ಇದು ಬಂದು ಜವಾದಿ ಪೌಡರ್ ಅಂತ ಹೇಳಿ, ಇದು ಎಲ್ಲ ಅರಿಶಿನ ಕುಂಕುಮ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ನಾವು ಡೈಲಿ ಒಂದು ಬೊಟ್ಟನ್ನ ಹಚ್ಕೊಳ್ಳೋದ್ರಿಂದ ನೆಗೆಟಿವ್ ಏನಿರುತ್ತೆ ಅದನ್ನು ನಮಗೆ ಪ್ರೊಟೆಕ್ಟ್ ಮಾಡುತ್ತೆ, ನೆಗೆಟಿವಿಟಿಯಿಂದ ನಮಗೆ ಪ್ರೊಟೆಕ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ಇದನ್ನು ಒಂದು ಸ್ವಲ್ಪ ತೊಗೊಂಡು ದೀಪ ಹಚ್ತೀವಲ್ಲ ನಾವು, ಆ ದೀಪಕ್ಕೆ ಹಾಕಿದ್ರೆ ಆ ದೀಪ ಹಚ್ಚಿದಾಗ ಮನೆ ತುಂಬ ಸ್ಮೆಲ್ ಬರ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ನೆಗೆಟಿವಿಟಿ ಅನ್ನೋದನ್ನು ಇದು ಬ್ಲಾಕ್ ಮಾಡುತ್ತೆ. ಹಾಗಾಗಿ ಜವಾದಿ ಪೌಡರ್ನ ಉಪಯೋಗಿಸಿ, ತುಂಬ ಒಳ್ಳೆಯದು. ಈಗ ಫೈನಲಾಗಿ ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸಿ ನಂದು ರೆಗ್ಯುಲರ್ ರೂಟೀನ್ ಏನಿರುತ್ತೆ ಇಷ್ಟೆಲ್ಲ ಆದ ನಂತರ ನಾನು ರೆಡಿಯಾಗಿ ಶಾಪಿಗೆ ಹೋಗ್ತೀನಿ. ಅದಾದ ನಂತರ 2:30ಗೆ ಮನೆಗೆ ಬರ್ತೀನಿ. ಇವತ್ತು ಬಂದು ನಮ್ಮ ಒಂದು ಕಿಟ್ಟಿ ಪಾರ್ಟಿ, ಫ್ರೆಂಡ್ಸ್ ಗ್ರೂಪಲ್ಲಿ ಕಿಟ್ಟಿ ಪಾರ್ಟಿ ಮಾಡ್ಕೊಂಡಿದ್ದೀವಿ. ಆ ಒಂದು ಇದಿತ್ತು, ಪಾರ್ಟಿ ಇತ್ತು ಇವತ್ತು. ಸರಿ ಹೋಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಮಧ್ಯಾಹ್ನ 12:30 ಆಗಿತ್ತು ನಾವು ಕಿಟ್ಟಿ ಪಾರ್ಟಿಗೆ ಬಂದಾಗ. ಇವರೆಲ್ಲ ನನ್ನ ಫ್ರೆಂಡ್ಸು. ಫಸ್ಟ್ ಒನ್ನು ಶ್ರುತಿ ಅಂತ, ನೆಕ್ಸ್ಟ್ ಮಲ್ಲಿಕಾ ಮತ್ತು ಮೇಘನಾ ಅಂತ ಹೇಳಿ. ಸೊ ಇಷ್ಟು ಜನ ಇದ್ವಿ. ಇವರು ನನಗೆ ಹೋಗ್ತಾ ಎಂಟ್ರೆನ್ಸಲ್ಲೇ ಸಿಕ್ಕರು, ಮಾತಾಡ್ತಾ ಹೋದ್ವಿ. ಸೊ ಇದು ಬಂದು Malnad gateway restaurant, Maya restaurant ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಒಂದು ಕಿಟ್ಟಿ ಪಾರ್ಟಿ ಇಟ್ಕೊಂಡಿದ್ರು ನಮ್ಮ ಫ್ರೆಂಡು. ಸರಿ, ನಾವು ಈಗ ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಗ್ಲಾಸ್ ಲಿಫ್ಟ್ ಇರೋದ್ರಿಂದ ಅಲ್ಲೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ವ್ಯೂ.
ಕಿಟ್ಟಿ ಪಾರ್ಟಿ ಅಂತ ಅಂದಾಗ ಸಾಮಾನ್ಯ ಎಲ್ಲರೂ ಅದು ಯಾವ ಥರ, ಏನಕ್ಕೆ ಹಂಗೆ ಮಾಡ್ಕೋಬೇಕು ಅಂತ. ನಮ್ಮಲ್ಲಿ ಎಷ್ಟೋ ಟ್ಯಾಲೆಂಟ್ ಇರುತ್ತೆ, ಬಟ್ ನಾವು ಅದನ್ನು ತೋರಿಸ್ಕೊಳ್ಳೋಕ್ಕೆ ನಮಗೆ ವೇದಿಕೆ ಅನ್ನೋದೇ ಇರಲ್ಲ. ಸೊ ಈ ಒಂದು ಕಿಟ್ಟಿ ಪಾರ್ಟಿ ಅಂತ ಅಂದಾಗ ನಮಗೆ 10 16 ಜನ, 15 ಜನ ಫ್ರೆಂಡ್ಸ್ ಸರ್ಕಲ್ ಇರ್ತಾರೆ. ಒಬ್ಬೊಬ್ಬರಲ್ಲಿ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಆ ಟ್ಯಾಲೆಂಟ್ನ ನಾವು ಯೂಸ್ ಮಾಡಿಕೊಂಡು ಒಂದು ಪಾರ್ಟಿ ಅನ್ನೋದನ್ನು ಮಾಡ್ತೀವಿ, ಗೇಮ್ಸ್ ಆಡಿಸ್ತೀವಿ. ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ, ಜೊತೆಗೆ ಫುಡ್ ಇರುತ್ತೆ, ಗೇಮ್ಸ್ ಇರುತ್ತೆ, ಹಾಗೆಯೇ ಫೋಟೋಶೂಟ್ಸ್ ಇರುತ್ತೆ. ಸೊ ಈ ಥರ ಎಲ್ಲ ಏನು ಕಿಟ್ಟಿ ಪಾರ್ಟಿಯಲ್ಲಿ ಒಂದು ಗೇಮ್ ಇತ್ತು. ಆ ಗೇಮ್ ಬಂದು ಸ್ಟ್ರಾಯಿಂದ ಮ್ಯಾಚ್ ಬಾಕ್ಸ್ ಕಡ್ಡಿನ ನಾವು ಸ್ಟ್ರಾ ಒಳಗಡೆ ತೊಗೊಂಡು ಉಲ್ಟಾ ಪ್ಲೇಟಿಗೆ ಹಾಕುವಂಥದ್ದು. ಈ ಥರದ್ದೊಂದು ಗೇಮ್ ಇತ್ತು. ಇವರು ತೇಜು ಅಂತ ಹೇಳಿ, ಅದ್ರ ಪಕ್ಕ ಇರೋರು ಲಾವಣ್ಯ ಅಂತ ನನ್ನ ಫ್ರೆಂಡ್ಸು.
ಆವಾಗಲೇ ಆಡಿದ್ ಫಸ್ಟ್ ಡೇ, ಅದಕ್ಕೆ ನಾನು ಕೇಳಿದ್ದು.
ಇದು ಸೆಕೆಂಡ್ ಗೇಮು. ಇದು ಬ್ಯಾಂಗಲ್ ಒಳಗಡೆ ಕಾಯಿನ್ ಇಟ್ಟಿರ್ತಾರೆ. ಕಾಯಿನ್ನ ಈ ಬಡ್ಸ್ ಮುಖಾಂತರ ಉಲ್ಟಾ ಮಾಡೋದು. ಸೊ ಇದೊಂದು ಸೆಕೆಂಡ್ ಗೇಮ್ ಇತ್ತು. ಇವ್ರು ಬಂದು ಆಶಾ ಅಂತ ಹೇಳಿ, ನೆಕ್ಸ್ಟು ದೀಪಿಕಾ, ಸುಮಾ, ನಿಖಿತಾ, ಶಿಲ್ಪಾ ಅಂತ ಹೇಳಿ ಇವರು ಕಿಟ್ಟಿ ಆರ್ಗನೈಸ್ ಮಾಡಿದ್ದು. ಸೊ ಇಲ್ಲಿ ನಾನು ಮತ್ತು ನನ್ನ ಫ್ರೆಂಡು ನಯನ ಹಾಗೆ ಮೇಘನಾ ಅಂತ ಇವರಿಷ್ಟು ನಮ್ಮ ಕಿಟ್ಟಿ ಗ್ರೂಪಲ್ಲಿರೋರು. ಇನ್ನೂ ಸ್ವಲ್ಪ ಜನ ನೆಕ್ಸ್ಟ್ ಟೇಬಲಲ್ಲಿ ಕೂತಿದ್ದಾರೆ, ಅವ್ರಿಗೂ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ. ಹಾಗೆ ಇವರು ಮಲ್ಲಿಕಾ ಅಂತ ಹೇಳ್ಬಿಟ್ಟು, ಇವರು ಮೇಘನಾ.
ये एक में डाल दो.
ಸೊ ಫೈನಲಾಗಿ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Until then, take care, bye.